kset exam ಬರೆದು ಪಾಸ್ ಆಗಿದ್ರು ಕೂಡ ಕೆಲವು ಕಾರಣಗಳಿಂದ ಅವ್ರಿಗೆ Certificate ಬಂದಿರಲಿಲ್ಲ. ಅಂಥವ್ರಿಗೆ ಈಗ Certificate ಸಿಗುವ ಸಂದರ್ಭ ಒದಗಿ ಬಂದಿದೆ. ಅದು ಹೇಗೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ವಿಡಿಯೋ ನೋಡಿ. ಪ್ರೀತಿಯ ವೀಕ್ಷಕರೇ, ಎಷ್ಟೋ ಜನ ತಮ್ಮ ಡಿಗ್ರಿಗಳಾದ್ಮೇಲೆ, ಡಬಲ್ ಡಿಗ್ರಿಗಳಾದ್ಮೇಲೆ ಲೆಕ್ಚರರ್ ಆಗಬೇಕು, ಅದು ಡಿಗ್ರಿ ಕಾಲೇಜಲ್ಲಿ ಅಂತ ಆಸೆ ಪಟ್ಟು kset exam ನ ಬರೀತಾರೆ. kset exam ಬರೆದು ಪಾಸ್ ಆದ್ಮೇಲೆ ಅದರ Certificate ನ ತೆಗೆದುಕೊಳ್ಳೋಕೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಸರ್ಟಿಫಿಕೇಟ್ಗಳು ಸಿಗಲ್ಲ. ಯಾಕಂತ ಹೇಳಿದ್ರೆ ಅವರ ಡಾಕ್ಯುಮೆಂಟ್ verification ನಲ್ಲಿ ಕೆಲವು ಸಮಸ್ಯೆಗಳು ಆಗ್ಬೋದು. ಅದೇ ರೀತಿ kea Karnataka ಪರೀಕ್ಷಾ ಪ್ರಾಧಿಕಾರ ನಡೆಸ್ತಕ್ಕಂಥ ಈ kset exam last time ಏನಿತ್ತೋ ಇದರಲ್ಲಿ ಪಾಸಾದ ಎಷ್ಟೋ ಅಭ್ಯರ್ಥಿಗಳಿಗೆ ತನ್ನ ಪ್ರಮಾಣ ಪತ್ರ ಸಿಕ್ಕಿರ್ಲಿಲ್ಲ, kset certificate ಸಿಕ್ಕಿರ್ಲಿಲ್ಲ. ಕೆಲವು ಕಾರಣಗಳಿಂದಾಗಿ ಅವರು ನಿಲ್ಸಿದ್ರು. ಹಾಗಾದ್ರೆ ಏನಾಗಿತ್ತು, ಯಾಕೆ Certificate ಕೊಡೋದನ್ನ ನಿಲ್ಸಿದ್ರು, ಮತ್ತೆ ಈಗ ಕೊಡೋದಕ್ಕೆ ಯಾಕೆ ಆರಂಭ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವನ್ನ ನಾನು ಒಂದು ಪೇಪರ್ ಸ್ಟೇಟ್ಮೆಂಟ್ ಮೇಲೆ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಬನ್ನಿ ಲೈವ್ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಮಾಡ್ಕೊಳ್ಳುವುದರ ಮೂಲಕ ನೀವು ನನ್ಗೆ ಈ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ತಾ ಇರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ಗೆ ಇನ್ನೊಂದಷ್ಟು ಪ್ರೇರಣೆ ಬಂದು ನಾನು ಹೆಚ್ಚು ಹೆಚ್ಚು ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ವಿಜಯವಾಣಿ ಪತ್ರಿಕೆ ಆಗಸ್ಟ್ 13, 2024ರಂದು ಬಂದಂತ ಒಂದು ಸ್ಟೇಟ್ಮೆಂಟ್ ಅನ್ನ ನಾನು ಈಗ ನಿಮ್ ಮುಂದೆ ಇಟ್ಕೊಂಡು ಹೇಳ್ತಾ ಇದ್ದೀನಿ. 17ರಂದು kset ಪ್ರಮಾಣ ಪತ್ರ ವಿತರಣೆ ಅಂತ ಹೇಳ್ತಾರೆ. ಅಂದ್ರೆ ಆಗಸ್ಟ್ 17ರಂದು kset ಪ್ರಮಾಣ ಪತ್ರವನ್ನ ಕೊಡ್ತಾರಂತೆ. ಯಾರು ಕೊಡ್ತಾರೆ, ಯಾರು ಕೊಡಲ್ಲ ಅದನ್ನು ಕೂಡ ಇಲ್ಲಿ ಮುಂದೆ ಹೇಳ್ತಾರೆ, ಬನ್ನಿ. kset ಅರ್ಹತೆ ಪಡೆದು ವಿವಿಧ ಕಾರಣಗಳಿಂದ ಮೂಲ ದಾಖಲೆಗಳ ಪರಿಶೀಲನೆಗೆ ಒಳಪಡದವರ ಪಟ್ಟಿಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸೋಮವಾರ ಪ್ರಕಟಿಸಿದೆ. ಅವ್ರು ಹೇಳ್ತಾರೆ, kset exam ಬರೆದು ಪಾಸ್ ಆಗಿ ಮೂಲ ದಾಖಲಾತಿಗಳನ್ನ ಕೊಟ್ಟು ಪರಿಶೀಲನೆ ನಡೆಸಿ Certificate ತಗೋಬೇಕಾಗಿತ್ತು. ಕೆಲವು ಜನ ಆ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ಗೆ ಬಂದಿಲ್ಲ, ಅಂಥವ್ರು ಯಾರು ಅಂತ ನಾವು ಪತ್ತೆ ಹಚ್ಚಿದ್ವಿ. ಅವರ ಹೆಸರುಗಳನ್ನು ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ನಾವು ಅನೌನ್ಸ್ ಮಾಡಿದೀವಿ, ನೀವು ಹೋಗಿ ನೋಡ್ಕೊಳ್ಳಿ ಅಂತ ಮೊದಲನೇದಾಗಿ ಹೇಳ್ತಾರೆ. ಅಂದ್ರೆ ಡಾಕ್ಯುಮೆಂಟ್ verification ಹೋಗ್ಲಿಲ್ಲ, ಅವ್ರು ಯಾರು ಅಂತಕ್ಕಂಥದ್ದನ್ನ ಅನೌನ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಬನ್ನಿ ನೋಡೋಣ. ಪಟ್ಟಿಯಲ್ಲಿ ಹೆಸರಿರುವವರು ಆಗಸ್ಟ್ 17ರಂದು ಹಾಜರಾಗಿ kset ಪ್ರಮಾಣ ಪತ್ರ ಪಡೆಯುವುದು ಎಂದು ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಅವರು ತಿಳಿಸಿದ್ದಾರೆ. ಮತ್ತೆ ಹೇಳ್ತಾರೆ ಅವರು, ಪಟ್ಟಿಯಲ್ಲಿ ಹೆಸರಿರುವವರು ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ಆಗಿ ಯಾರು Certificate ನ ಪಡ್ಕೊಳ್ಳಿಕ್ಕೆ ಅರ್ಹತೆ ಇದೆಯೋ ಅಂಥವ್ರ ಲಿಸ್ಟ್ ಅನ್ನು ಕೂಡ ನಾವು ಹಾಕಿದೀವಿ. ಅಂಥವ್ರು ಆಗಸ್ಟ್ 17ರಂದು ನೀವು ಹಾಜರಾಗಿ ಈ ಸರ್ಟಿಫಿಕೇಟ್ ನ ಪಡ್ಕೋಬಹುದು ಅಂತ ಆ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕರಾದಂತ ಎಚ್ ಪ್ರಸನ್ನ ಅವರು ಈ ಸ್ಟೇಟ್ಮೆಂಟ್ ಅಲ್ಲಿ ತಿಳಿಸಿದ್ದಾರೆ. ಮುಂದುವರೆದು ಹೇಳ್ತಾರೆ, ಜುಲೈ 11ರಿಂದ 22 ಹಾಗೂ 31ರಂದು ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಪ್ರಮಾಣ ಪತ್ರ ಕೂಡ ನೀಡಲಾಗಿದೆ. ಜುಲೈ 11ರಿಂದ 22 ಹಾಗೂ 31ರಂದು ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಪ್ರಮಾಣ ಪತ್ರ ಕೂಡ ನೀಡಲಾಗಿದೆ. ಅಂದ್ರೆ ಜುಲೈ 11, 22, 31 ಅಂದ್ರೆ ಜುಲೈ ತಿಂಗಳಲ್ಲಿ ಈ ದಿನಾಂಕಗಳಂದು ವೆರಿಫಿಕೇಶನ್ ನಡೆಸಿ ಅರ್ಹರು ಯಾರಿದ್ದಾರೋ, ಡಾಕ್ಯುಮೆಂಟ್ verification ಆಗಿ ಯಾರಿಗೆ ಕೊಡ್ಬೋದು ಅಂತ ಅನ್ನಿಸುತ್ತೋ ಅಂಥವ್ರಿಗೆ ನಾವು ಆಲ್ರೆಡಿ ಪ್ರಮಾಣ ಪತ್ರವನ್ನ ನೀಡಿದೀವಿ. ಮುಂದುವರೆದು ಹೇಳ್ತಾರೆ, ಕೆಲವರು ಆ ಸಂದರ್ಭದಲ್ಲಿ ಹಾಜರಾಗಿದ್ದರೂ ಪ್ರಮಾಣ ಪತ್ರ ಕೊಟ್ಟಿರಲಿಲ್ಲ. ಅಂಥವರು ನಂತರ ಮೂಲ ದಾಖಲೆಗಳನ್ನು ಕೊಟ್ಟು ಮನವಿ ಮಾಡಿದ್ದರ ಹಿನ್ನೆಲೆಯಲ್ಲಿ ತಜ್ಞರ ಸಮಿತಿ ಪರಿಶೀಲಿಸಿ ಯಾರೆಲ್ಲ ಪ್ರಮಾಣ ಪತ್ರ ಪಡೆಯಲು ಅರ್ಹರು ಎಂಬುದನ್ನು ತೀರ್ಮಾನಿಸಿದೆ. ಅಂಥವರ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಅಂದ್ರೆ 11, 22, 31ರಂದು ಕೆಲವು ಜನ ಹಾಜರಾಗಿದ್ರು, ಆದ್ರೆ verification ಮಾಡುವಾಗ ಅವರು ಕಂಪ್ಲೀಟ್ verification ಆಗಿರ್ಲಿಲ್ಲ, ಕೆಲವು ದಾಖಲಾತಿಗಳನ್ನ ಅವರು ಸರಿಯಾಗಿ ಒದಗಿಸಿರ್ಲಿಲ್ಲ. ಅಂಥವ್ರು ನಾವು ಮತ್ತೆ ಒದಗಿಸ್ತೀವಿ, ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ರು. ಆ ದಿಶೆಯಿಂದಾಗಿ ನಾವು ಅವಕಾಶ ಕೊಟ್ಟು ಅವರ ಮೂಲ ದಾಖಲಾತಿಗಳನ್ನ ತರಿಸ್ಕೊಂಡಿದ್ದೀವಿ, verification ಕೂಡ ಮಾಡಿದೀವಿ. ಈಗ ಯಾರು ಅರ್ಹರು ಎಂಬುದಾಗಿ ಗೊತ್ತಾಗಿದೆ, ಅಂಥವರ ಲಿಸ್ಟ್ ಅನ್ನ ಮಾಡಿ ನಮ್ಮ ವೆಬ್ಸೈಟ್ ನಲ್ಲಿ ಹಾಕಿದೀವಿ. ನೀವು ಆಗಸ್ಟ್ 17ರಂದು ಬಂದು ಈ ಸರ್ಟಿಫಿಕೇಟ್ಗಳನ್ನ ತಗೋಬಹುದು ಎಂಬುದಾಗಿ ಈ ಸ್ಟೇಟ್ಮೆಂಟ್ ಮೂಲಕ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೇಳ್ಕೊಂಡಿದೆ. ಹಾಗಾದ್ರೆ ಈ ಏನು kset exam ಅನ್ನ ಬರೆದು ಸರ್ಟಿಫಿಕೇಟ್ ಬಂದಿಲ್ವಲ್ಲಪ್ಪ, ಅಯ್ಯೋ ಏನೇನೋ ಸಮಸ್ಯೆ ಆಯ್ತಲ್ಲಪ್ಪ, ಡಾಕ್ಯುಮೆಂಟ್ verification ಕರೆಕ್ಟ್ ಆಗಿ ಆಗಿಲ್ವಲ್ಲಪ್ಪ ಅಂತ ಚಿಂತೆಗೆ ಒಳಗಾಗಿದ್ದಂತ ಏನ್ ಅಭ್ಯರ್ಥಿಗಳಿದ್ರೋ ಅವರೆಲ್ಲರೂ ಕೂಡ ಈಗ ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡಿ ಅರ್ಹರ ಲಿಸ್ಟ್ ಅಲ್ಲಿ ಏನಾದ್ರೂ ನಿಮ್ಮ ಹೆಸರಿದ್ರೆ ಖಂಡಿತ ಹೋಗಿ ನೀವು ತಗೋಬಹುದು. ಮಿಸ್ ಮಾಡ್ದೇನೆ ತಗೊಳ್ಳಿ. ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ಈ ಸರ್ಟಿಫಿಕೇಟ್ ಬಹಳ ಮುಖ್ಯ ಆಗುತ್ತೆ. ಡಿಗ್ರಿ ಕಾಲೇಜಲ್ಲಿ ನೀವು ಲೆಕ್ಚರರ್ ಆಗ್ಬೇಕು, ಪ್ರೊಫೆಸರ್ ಆಗ್ಬೇಕು ಅಂತಕ್ಕಂಥ ಆಸೆ ಕೈಗೂಡುತ್ತೆ. ಅಂಥವರೆಲ್ಲರೂ ಕೂಡ ಹೋಗಿ ಸರ್ಟಿಫಿಕೇಟ್ ಅನ್ನ ಖಂಡಿತ ತೆಗೆದುಕೊಳ್ಳಿ. ಮೊದಲು ವೆಬ್ಸೈಟ್ ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮತ್ತೆ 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 ನಾನು ಮಾಡ್ತಾ ಇರ್ತೀನಿ. ಅದಕ್ಕಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಜೊತೆಗೆ ಈ ವಿಡಿಯೋ ಕರ್ನಾಟಕದಾದ್ಯಂತ ಯಾರು ಆಕಾಂಕ್ಷಿಗಳಿದ್ರೋ kset ಬರೀಬೇಕು, kset ಬರೆದು ನಾವು ಕೂಡ ಮುಂದೆ ಭವಿಷ್ಯದಲ್ಲಿ ಲೆಕ್ಚರರ್ ಆಗ್ಬೇಕು ಅಂತ ಆಕಾಂಕ್ಷಿಗಳಿದ್ರೋ ಅಂಥವ್ರು ಯಾರು ಈಗ ಅರ್ಹರು ಆಗಿದ್ದಾರೋ ಅಂಥವ್ರು ಖಂಡಿತ ಮರೀದೇನೆ ಈ ಒಂದು ಸರ್ಟಿಫಿಕೇಟ್ ನ ತೆಗೆದುಕೊಳ್ಳಿ. ಅಂಥವ್ರಿಗೆ ಇದು ಉಪಯೋಗ ಆಗುತ್ತೆ. ಆ ದಿಸೆಯಿಂದಾಗಿ ಎಲ್ರಿಗೂ ತಲುಪುವಂತೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ಇನ್ನೇನಾದ್ರೂ ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಆನ್ ಇದೆ, ನೀವು ಕಾಮೆಂಟ್ ಮಾಡಿ ತಿಳಿಸಿದ್ರೆ ಆ ರೀತಿಯಾದ ವಿಡಿಯೋಗಳನ್ನ ನಾನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಮೂಲಕ ಕೇಳ್ಕೊಳ್ತಾ, ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.